ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಿರ್ತಕ್ಕಂಥ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ಮೇಳದಲ್ಲಿ ವಿಶೇಷವಾಗಿ ನಾವು ಸಿರಿಧಾನ್ಯ ಉತ್ಪನ್ನ ಹಾಗೆ ಸಾವಯವ ಉತ್ಪನ್ನಗಳನ್ನು ಕೂಡ ನೋಡ್ಬೋದಾಗಿದೆ. ವಿಶೇಷವಾಗಿ ನಾವು ಅನೇಕ ತರಹೇರಿಯಾಗಿರ್ತಕ್ಕಂಥ ಸ್ಟಾಲ್ಗಳನ್ನು ಕೂಡ ನೋಡ್ಬೋದು. ವಿಶೇಷವಾಗಿ ನಾವು ಇವತ್ತು ವರುಣ ನ್ಯೂಟ್ರಿಷನ್ ಅಂತಕ್ಕಂಥ ಸ್ಟಾಲ್ಗೆ ಕೂಡ ಬಂದಿದ್ದೀವಿ. ವಿಶೇಷವಾಗಿ ಮಿಲೆಟ್ಸಿಂದ ತಯಾರಿಸಿರ್ತಕ್ಕಂಥ ಪ್ರೋಟೀನ್ ರಾಗಿ ಮಾಲ್ಟ್ ಆಗಿರ್ಬೋದು, ಹೀಗೆ ಮಿಲೆಟ್ಸಿಂದ ತಯಾರಿಸಿರ್ತಕ್ಕಂಥ ಅನೇಕ ಪದಾರ್ಥಗಳನ್ನು ಕೂಡ ಇವತ್ತು ವರುಣ ನ್ಯೂಟ್ರಿಷನ್ ಕೂಡ ಇವತ್ತು ತಯಾರಿಸ್ತಾ ಇದ್ದಾರೆ. ವಿಶೇಷವಾಗಿ ಕೆ ತರ್ಟಿ ಫೈವ್ ಇವತ್ತು ಸ್ಟಾಲ್ನಲ್ಲಿ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಪದಾರ್ಥಗಳನ್ನು ಕೂಡ ನೋಡ್ಬೋದು.
ಫೈವ್
ಇವತ್ತು ನಮ್ಮ ಜೊತೆ ಸ್ವತಃ ವರುಣ ನ್ಯೂಟ್ರಿಷನ್ನ ಉತ್ಪಾದಕರಾಗಿರ್ತಕ್ಕಂಥ ನಮ್ಮ ಜೊತೆ ಮೇಡಮ್, ಇದು ವರುಣ್ ನ್ಯೂಟ್ರಿಷನ್ಸ್ ಇವತ್ತು ಏನೇನು ಮಿಲೆಟ್ಸ್ ತಯಾರಿಸ್ ತಯಾರು ಮಾಡಿ
ಸರ್, ನಮ್ಮದು ಶೇಷಾದ್ರಿಪುರಮಲ್ಲಿ ಶಾಪ್ ಇರೋದು, ಮಾದೇಶ್ವರ ಸ್ಟೋರ್ ಅಂತ. ನಮ್ಮದು ಟ್ವೆಂಟಿ ಫೈವ್ ಇಯರ್ಸ್ ಆಗಿದೆ ಸರ್ ನಮ್ಮ ಶಾಪು. ನಾವು ಇವಾಗ ಟ್ವೆಂಟಿ ಫೋರ್ ಇಯರ್ಸಿಂದ ಒಂದು ಫೋರ್ಟೀನ್ ಆಶ್ರಮಕ್ಕೆ ನಮ್ಮದು ರಾಗಿ ಮಾಲ್ಟ್ ಕೊಡ್ತಾ ಇದ್ವಿ.
ಓಹೋ,
ಅದು ಅಲ್ಲೆಲ್ಲ ನಮಗೆ ಒಳ್ಳೆ ಇದು ಬಂದಿರೋದ್ರಿಂದ, ಅಂದರೆ ಆರೋಗ್ಯ ಹೆಲ್ತ್ ಚೆನ್ನಾಗಿದೆ ಅನ್ನೋದ್ರಿಂದ ಇದನ್ನು ನಾವು ಬ್ರ್ಯಾಂಡ್ ಪ್ರಮೋಟ್ ಮಾಡಿದ್ವಿ. ಇವಾಗ ಒನ್ ಇಯರ್ ಆಯಿತು ಬ್ರ್ಯಾಂಡ್ ಪ್ರಮೋಟ್ ಮಾಡಿ.
ಒನ್ ಇಯರ್ ಆಯ್ತು ವರುಣ ನ್ಯೂಟ್ರಿಷನ್ ಫುಡ್ಸ್ ಅಂತ ಬ್ರ್ಯಾಂಡ್ ಬಂತು.
ಒನ್ ಇಯರ್ ಆಯಿತು ಸರ್.
ಅದು ಅದರಲ್ಲಿ ಏನೇನು ಏನೇನು ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ
ಸರ್, ನಮ್ಮದು ಇವಾಗ ರಾಗಿ ಮಾಲ್ಟು, ಮಿಲೆಟ್ಸ್ ಮಾಲ್ಟ್ ಮಾಡಿದ್ದೀವಿ. ಅದ್ರ ಜೊತೆ ನಮ್ಮದು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ನಮ್ಮದು ಪ್ರ ಅಂಗಡೀಲಿ ಏನೇನು ಸಿಗುತ್ತೆ ಪ್ರಾಡಕ್ಟ್ ಎಲ್ಲ ಅದನ್ನೆಲ್ಲ ಪ್ರಮೋಟ್ ಮಾಡ್ತಾ ಇದ್ದೀವಿ.
ಅಂದರೆ ನೀವು ಬೇರೆ ಅಂದರೆ ರಾಗಿ ಬೇರೆ ಹಿಟ್ಟುಗಳನ್ನು ಚಪಾತಿ
ನಮ್ಮದು ಹಿಟ್ಟೇ ಮೇಯ್ನು ಸರ್. ನಮ್ಮದು ಶೇಷಾದ್ರಿಪುರಮಲ್ಲಿ ಬಂದು ಬರೀ ನಮ್ಮದು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಬರೀ ಹಿಟ್ಟೇ ನಮ್ಮದು ಹಿಟ್ಟು.
ಹ್ಞೂ
ಮತ್ತು ನಮ್ಮದು ಸಾಂಬಾರು ಪುಡಿ ಎಲ್ಲ, ವಾಂಗಿ ಬಾತು, ಬಿಸಿಬೇಳೆ ಆ ಥರದ್ದೆಲ್ಲ ಸಿಗ್ತಾಯಿತ್ತು.
ಹ್ಞೂ
ನಾವು ರಾಗಿ ಮಾಲ್ಟ್ ಮಾತ್ರ ನಾವು ಆಶ್ರಮಕ್ಕೆ ಕೊಡ್ತಾ ಇದ್ವಿ ಸರ್. ಅದು ಒಂದು ಟ್ರಸ್ಟ್ ಕಡೆಯಿಂದ ಫೋರ್ಟೀನ್ ಆಶ್ರಮಕ್ಕೂ ಈಗೂ ಕೊಡ್ತಾ ಇದ್ದೀವಿ ನಾವು, ಈಗೂ ಕೊಡ್ತಾ ಇದ್ದೀವಿ.
ಈಗಲೂ ಕೊಡ್ತಾ ಇದ್ದಾರೆ. ಓಕೆ, ಒಳ್ಳೆ ಕೆಲಸ.
ಅದು ಮಗ ಏನು ಮಾಡಿದ, ನಮ್ಮದು ಪ್ರಾಡಕ್ಟ್ ಚೆನ್ನಾಗಿದೆ, ಅದನ್ನು ಬ್ರ್ಯಾಂಡ್ ಮಾಡೋಣ ಅಂತ ಈಗ ಒನ್ ಇಯರ್ ಆಯಿತು ನಾವು ಬ್ರ್ಯಾಂಡ್ ಮಾಡಿ. ಅದೇ ನಮ್ಮದು ಟ್ವೆಂಟಿ ಫೋರ್ ಇಯರ್ಸಿಂದನೂ ಇದೆ ಸರ್ ರಾಗಿ ಮಾಲ್ಟ್.
ಓ, ವರುಣ ನ್ಯೂಟ್ರಿಷನ್ ಅಂತ ಅದು ಇತ್ತೀಚೆಗೆ
ವರುಣ್ ವರುಣ್ ನ್ಯೂಟ್ರಿಷನ್ ಅಂತ ಇಲ್ಲ, ಮಾದೇಶ್ವರ ಮಾದೇಶ್ವರ ಸ್ಟೋರು ಶೇಷಾದ್ರಿಪುರಮಲ್ಲಿ ನಮ್ಗೆ ಸಿಗ್ತಾ ಇದೆ product.
Okay
twenty five years ನಮ್ದು ಅಂಗಡಿ, ಟ್ವೆಂಟಿ ಫೋರ್ ಇಯರ್ಸ್ ಆಗಿ ನಮ್ಗೆ ರಾಗಿ ಮಾಲ್ಟ್ ಮಾಡಿದ್ದು.
ಹ್ಞೂ
ಅದು ಯಾರಿಗೆ ಒಂದು ಪೇಷೆಂಟ್ ಒಬ್ಬರು ಡಾಕ್ಟ್ರ್ ಕಡೆಯಿಂದ ಅದು ನಾವು ಅಮ್ಮನಿಗೆ ಅಂತ ಮಾಡಿಸ್ಕೊಂಡಿದ್ದು ರಾಗಿ ಮಾಲ್ಟು.
ಹ್ಞೂ
ನಾವು ಅದನ್ನೇ ಹಂಗೆ ಫೈವ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ದು.
ಮಾಡಿದ್ವಿ
ಈಗ ನಮ್ಮದು ಸಿಕ್ಸ್ ಹಂಡ್ರೆಡ್ ಕೆ ಜಿವರೆಗೂ ನಾವು ಆಶ್ರಮಕ್ಕೆ ಕೊಡ್ತಾ ಇದ್ವಿ ಮಂತ್ಲಿ.
ಸುಮಾರು. ಹಂಗಾರೆ ಬೇರೆ ಬೇರೆ ಈಗ ಉದಾಹರಣೆಗೆ ಬೇರೆ ಸಾಂಬಾರು ಪದಾರ್ಥಗಳನ್ನು ಕೂಡ ನೀವು ಇದು ಮಾಡ್ತೀವಿ.
ಅದನ್ನು ಎಲ್ಲ ಮಾಡ್ತಾ ಇದೀವಿ ಸರ್. ಇವಾಗ ಇವಾಗ ಅದನ್ನು ಬ್ರ್ಯಾಂಡ್ ಮಾಡೋಣ ಅಂತ ನೆಕ್ಸ್ಟ್
ಬ್ರ್ಯಾಂಡ್
ನಿಮಗೆ ಕಾಂಟ್ಯಾಕ್ಟ್ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಹೆಂಗೆ ಮೇಡಮ್?
ಇವಾಗೆಲ್ಲ ಲೂಸ್ ಕೊಡ್ತಾ ಇದ್ದೀವಿ
ಈಗ ವರುಣ ನ್ಯೂಟ್ರಿಷನ್ಸ್ ಈಗ ಹೇಳಿದ್ರೆ ತಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಾವು ಎಲ್ಲಿ ಬೇಕು?
ಸರ್. ವರುಣ್ ನ್ಯೂಟ್ರಿಷನ್ ವೆಬ್ಸೈಟ್ ಇದೆ, ಮತ್ತು ನಮ್ಮದು ಶೇಷಾದ್ರಿಪುರ ಶಾಪ್ ಇದೆ, ಮತ್ತು ವಿಜಯನಗರದಲ್ಲಿ ಒಂದಿದೆ.
ಹ್ಞೂ
ಈ ಥರ ಬ್ರಾಂಚಸ್ ಇದೆ ಸರ್. ಅದು ಹಾಂ
ಹೇಳಿ.
ಆ ವೆಬ್ಸೈಟ್ ಹೆಸರು, ನಿಮ್ಮ ವರುಣ ವೆಬ್ಸೈಟ್ ಹೆಸರು,
W W W dot.
nutrition
Contact number
sir nine double four eight six seven two double zero six husband.
ಆ
ಸರ್, ಇದು ತುಂಬ ಚೆನ್ನಾಗಿದೆ. ನಾವು ಹೋದ ವರ್ಷನೂ ಹಾಕಿದ್ವಿ ಇದು. ಇಲ್ಲಿ ಬಂದು ಇಲ್ಲಿ ಹೊರಗಡೆಯಿಂದ ತುಂಬ ಜನ ಬರ್ತಾರೆ. ಇಲ್ಲಿ ನಮ್ಮ ಪ್ರಾಡಕ್ಟ್ ತೊಗೊಂಡೋಗಿ ಮತ್ತೆ ಆನ್ಲೈನ್ ಮಾಡ್ಕೋತಿದ್ದಾರೆ. ವರುಣ್ ನ್ಯೂಟ್ರಿಷನ್ ಇಂದ ಕಡೆಯಿಂದ ನಮಗೂ ಖುಷಿ ಆಗುತ್ತೆ. ಹೊರಗಡೆಯಿಂದ ಎಲ್ಲ ಅಂದರೆ ನಮಗೆ ಬರೀ ನಾವು ಬೆಂಗಳೂರೇ ಅಂದ್ಕೊಂಡಿದ್ವಿ. ಈ ಹೊರಗಡೆಯಿಂದ ಬರೋರೆಲ್ಲ ನಮ್ಗೆ ಆನ್ಲೈನಲ್ಲಿ ಇಲ್ಲ ಚೆನ್ನಾಗಿದೆ ನಿಮ್ಮ ಪ್ರಾಡಕ್ಟು ಅಂತ ಒಂದ್ಸಲ ನಮ್ಮ ಒಂದ್ಸಲ ಕೊಡಬೇಕು ಸರ್ ಜನಕ್ಕೆ.
ಪ್ರೈಸಸ್ ಹೆಂಗಿದೆ ಮೇಡಮ್?
ಸರ್?
ಪ್ರೈಸಸ್
ನಿಮ್ಮ ಪ್ರೈಸಸ್ ಹೇಗಲ್ಲ ಹೇಗೆ ಮಾಮೂಲಿ ಬೇರೆ ಕ- ಬೇರೆ ಇದಕ್ಕೆ ಹೋಲಿಸಿದ್ರೆ ಹೇಗೆ ಪ್ರೈಸ್ ಅಂತ?
ಸರ್, ಅದೆಲ್ಲ ಗೊತ್ತಿಲ್ಲ. ನಾವು ಒಳ್ಳೆ ಕ್ವಾಲಿಟಿ ಹಾಕ್ತೀವಿ. ನಮ್ಮದು ರಾಗಿ ಮಾಲ್ಟೆಲ್ಲ ತ್ರೀ ಟ್ವೆಂಟಿ ಸೆವೆನ್ ಇದೆ. ನಾವು ಆಫರ್ ಅಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದೀವಿ. ಮಿಲೆಟ್ಸು ಅಷ್ಟೇ ಟೂ ಟೆನ್ ಇದೆ, ಟೂ ಹಂಡ್ರೆಡ್ ಕೊಡ್ತಾ ಇದೀವಿ.
ಪೀಪಲ್
ನಿಮ್ಮ ಇಂಥ ಶಾಪ್.
ಎಲ್ಲರೂ ನಮ್ಮ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಎಲ್ಲ ಕಡೆಯಿಂದನೂ ನಮ್ಮದು ಉತ್ತರ ಪ್ರದೇಶದಿಂದ ಎಲ್ಲ ಆರ್ಡರ್ಸ್ ಬರ್ತಾ ಇದೆ. ಪ್ರಾಡಕ್ಟ್ ಚೆನ್ನಾಗಿರೋದ್ರಿಂದ ಎಲ್ಲರೂ ಹೆಲ್ಪ್ ಮಾಡಬೇಕು, ನಮ್ಮ ಪ್ರಾಡಕ್ಟ್ ತೊಗೋಬೇಕು.
ಕ್ಯಾಮ್ರಾ ನೋಡಿ.
ಒಂದ್ಸಲ ಕುಡ್ದು ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಸರ್.